Raghupati Raghav Raja Ram, पतित पावन सीताराम। सीताराम सीताराम, भज प्यारे तू सीताराम।
ಇದು ಶ್ರೀ ಮಹಾತ್ಮ ಗಾಂಧಿಯವರು 100 ವರ್ಷಗಳ ಕಾಲ ಆಗಿದೆ, 100 ವರ್ಷ ತುಂಬಿದೆ. ಏನು ಈ ಬೆಳಗಾಮಲ್ಲಿ ಬಂದಿಯವರವತ್ತು ಮಹಾತ್ಮ ಗಾಂಧಿ ಅವತ್ತು ಒಂದು ಬಾವಿಯನ್ನು ತೆಗೆದು ಅವತ್ತಿಂದ ನೀರಿನ ಮಾಡಿ ಆಗಿಂದ ಸಹ ಇದು AICC ಮತ್ತು ಮಲ್ಲಿಕಾರ್ಜುನ ಖರ್ಗೆ ಅವರು, ಹಾಗೆ ಸನ್ಮಾನ್ಯ DK Shivakumar ಅವರು, ರಾಹುಲ್ ಗಾಂಧಿಯವರು, ಸೋನಿಯಾ ಗಾಂಧಿಯವರ ನೇತೃತ್ವದಲ್ಲಿ ಇವತ್ತೊಂದು ಕಾರ್ಯಕ್ರಮ ದೊಡ್ಡ ಮಟ್ಟ ನಡೀತಾ ಇದೆ. ಇದು ಜೈ ಬಾಪೂಜಿ ಹಾಗೂ ಜೈ ಭೀಮ್ ಅನ್ನೋ ಕಾರ್ಯಕ್ರಮ ಸಂವಿಧಾನ ಅಡಿಯಲ್ಲಿ ಇವತ್ತು ಸಂವಿಧಾನ ರೂಪಿಸಿದಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಇದ್ರ ಮೇಲೆ ಇವತ್ತೊಂದು ಕಾರ್ಯಕ್ರಮ ನಡೀತಾ ಇದೆ. ಸುಮಾರು 2ರಿಂದ 3 ಲಕ್ಷ ಜನ ಸಹ ಇವತ್ತು ಈ ಸಮಾವೇಶಕ್ಕೆ ಬರ್ತಾ ಇದ್ದಾರೆ. ಈಗಾಗಲೇ ಕಳೆದ ಬಾರಿ ಒಂದು ತಿಂಗಳು ಮುಂಚೆ ಈ ಕಾರ್ಯಕ್ರಮ ಆಗಬೇಕಾಗಿತ್ತು, ಪಬ್ಲಿಕ್ ವೇದಿಕೆ ಕಾರ್ಯಕ್ರಮ. ಆದರೆ ಅದು ಹೊರತುಪಡಿಸಿ ಇವತ್ತು ಆ ಕಾರ್ಯಕ್ರಮನ AICC ಮತ್ತು KPCC ಎರಡು ಒಗ್ಗೂಡಿ ಇವತ್ತು DK Shivakumar ಅವರ ಅಧ್ಯಕ್ಷತೆಯಲ್ಲಿ ಇವತ್ತು ಕರ್ನಾಟಕದಲ್ಲಿ ಅದು ಬೆಳಗಾಮಲ್ಲಿ ಒಂದು ಕಾರ್ಯಕ್ರಮ ನಡೀತಾ ಇದೆ. ಭಾಳಷ್ಟು ನಮಗೆಲ್ಲ ಖುಷಿ ಆಗುತ್ತೆ. ಯಾಕಂದರೆ ಮಹಾತ್ಮ ಗಾಂಧಿ ಬಂದಂಥ ಜಾಗ ಇದು ಬೆಳಗಾಮು. ಇಂಥ ಜಾಗದಲ್ಲಿ 100 ವರ್ಷ ತುಂಬಿದೆ ಅಂದರೆ ನಮ್ಗೆ ನಿಜವಾಗ್ಲೂ ನಮಗೆಲ್ಲ ಭಾಳಷ್ಟು ಸಂತೋಷ ಆಗುತ್ತೆ.
ಇವತ್ತು ಭಾಳ ಸಂತೋಷ ಆಯ್ತಿದೆ. ಮತ್ತು ಒಂದು 100 ವರ್ಷದ ಪೂರೈಕೆ ಆಗಿರುವಂಥದ್ದು ಇವತ್ತು ಒಂದು AICC ಮಟ್ಟದಿಂದ ಮತ್ತು KPCC ಮಟ್ಟದಿಂದ ಇವತ್ತು ನಮ್ಮ ಸಿದ್ದರಾಮಯ್ಯ ಅವರ ನೇತೃತ್ವದಿಂದ ಮತ್ತು DK ಸಾಹೇಬ್ರ ನೇತೃತ್ವ ಮತ್ತು ಮಲ್ಲಿಕಾರ್ಜುನ್ ಸಾಹೇಬ್ರ ನೇತೃತ್ವದಿಂದ ನಡೀತಾ ಇದೆ. ಈ ಜನ ನೋಡ್ತಾ ಇದ್ರೆ ಭಾಳ ಖುಷಿ ಆಯ್ತಿದೆ. ಇನ್ನೂ ಹೆಚ್ಚಿನ ಜನ ಬಂದು ಸೇರ್ತಾರೆ ಅನ್ನೋ.
रघुपति राघव राजा राम, पतित पावन सीताराम।
ನಮಾಮಿ ತಾರಿಣಿ ರಿಪುದಲ ಮಾನಿನಿ ಮಾತರಂ ವಂದೇ ಮಾತರಂ. ತುಮಿ ವಿದ್ಯಾ ತುಮಿ ಧರ್ಮ ತುಮಿ ಹೃದಿ ತುಮಿ ಮರ್ಮ. ತ್ವಂ ಹಿ ಪ್ರಾಣಾಃ ಶರೀರೇ ಬಾಹುತೆ ತುಮಿ ಮಾ ಶಕ್ತಿ ಹೃದಯೇ ತುಮಿ ಮಾ ಭಕ್ತಿ. ತೋಮಾರೈ ಪ್ರತಿಮಾ ಗಡಿ ಮಂದಿರೇ ಮಂದಿರೇ ವಂದೇ ಮಾತರಂ. ತ್ವಂ ಹಿ ದುರ್ಗಾ ದಶಪ್ರಹರಣಧಾರಿಣಿ ಕಮಲಾ ಕಮಲದಲ ವಿಹಾರಿಣಿ ವಾಣಿ ವಿದ್ಯಾದಾಯಿನಿ ತ್ವಾಂ ನಮಾಮಿ ಕಮಲಾಂ ಅಮಲಾಂ ಅತುಲಾಂ ಸುಜಲಾಂ ಸುಫಲಾಂ ಮಾತರಾಂ ಶ್ಯಾಮಲಾಂ ಸರಲಾಂ ಸುಷ್ಮಿತಾಂ ಭೂಷಿತಾಂ.